ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಒಂದು ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪಿನ ವಡೆ ಮಾಡಿ ತೋರ್ಸೋಣ ಅಂತ. ಈ ಮೆಂತ್ಯ ಸೊಪ್ಪಿನ ವಡೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳೆಲ್ಲ ಮೆಂತ್ಯ ಸೊಪ್ಪು ಕಹಿ ಅಂತ ಯಾರೂ ತಿನ್ನಲ್ಲ. ಈ ಥರ ಇದು ಮೆಂತ್ಯ ಸೊಪ್ಪಿಂದೊಂದು ವಡೆ ಮಾಡಿ ಕೊಡಿ, ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ತಿನ್ಕೊತಾರೆ. ಸಾಯಂಕಾಲ ಹೊತ್ತು ಮಕ್ಕಳಿಗೆಲ್ಲ ವಡೆ ಮಾಡಿಕೊಟ್ರೆ ಸೂಪರಾಗಿರುತ್ತೆ. ಈ ಮೆಂತ್ಯ ಸೊಪ್ಪು ನೀಟಾಗಿ ನಾನು ತೊಳ್ಕೊಂಬಿಟ್ಟು ಸಣ್ಣಕ್ಕೆ ಹೆಚ್ಕೊಂಬಂದು ಮೆಂತ್ಯ ಸೊಪ್ಪಿನ ವಡೆ ಹೇಗೆ ಮಾಡೋದಂತೆ ನಾನು ತೋರಿಸ್ತೀನಿ, ಬನ್ನಿ. ನಾನು ಮೆಂತ್ಯ ಸೊಪ್ಪು ತೊಳೆದ್ಬಿಟ್ಟು ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಮೆಂತ್ಯ ಸೊಪ್ಪಿಗೆ ನಾನು ಈರುಳ್ಳಿ ಒಂದು 4 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು 4 ಈರುಳ್ಳಿ, ಒಂದು ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ನಿಮ್ಗೆ ಹಸಿಮೆಣ್ಸಿನ್ಕಾಯಿ ಇಷ್ಟ ಇಲ್ಲಾಂದರೆ ನೀವು ಚಿಲ್ಲಿ ಪೌಡ್ರ್ ಹಾಕೋಬೋದು. ನಾನು ಇವಾಗ ಈರುಳ್ಳಿ ಈ ಥರ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ನಾವು ಹಾಕೋಣ. ಮೆಂತೆ ವಡೆ ಅಂದರೆ ಸೂಪರಾಗಿರುತ್ತೆ, ಸಖತ್ತಾಗಿರುತ್ತೆ. ನೋಡಿ, ಒಂದೆರಡು ಸ್ಪೂನ್ ಆಗಷ್ಟು ಕಾರ್ನ್ಫ್ಲೋರು, ಎರಡು ಸ್ಪೂನ್ ಆಗಷ್ಟು ಅಕ್ಕಿ ಹಿಟ್ಟು, ಒಂದು 4-5 ಸ್ಪೂನ್ ಆಗಷ್ಟು ಕಡಲೆ ಹಿಟ್ಟು ಹಾಕ್ಕೊಂಬಿಟ್ಟು ಇವಾಗ ನಾವು ಇದನ್ನು ಫುಲ್ಲು ಮಿಕ್ಸ್ ಮಾಡೋಣ. ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಟ್ಟು ಇವಾಗ ನಾವು ಇದನ್ನು ಮಿಕ್ಸ್ ಮಾಡೋಣ. ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೊಳ್ಳೋಣ. ಒಂದು ಎರಡು ಸ್ಪೂನ್ ಆಗಷ್ಟು ನಾನು ಚಿಲ್ಲಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಈಗ ಹಾಕ್ಕೊಂಬಿಟ್ಟು ನಾವು ಇದನ್ನು ಎಲ್ಲ ಮಿಕ್ಸ್ ಮಾಡೋಣ. ನಾ ಅಡುಗೆ ಸೋಡಾ ಏನೂ ಯೂಸ್ ಮಾಡ್ತಾಯಿಲ್ಲ, ನೀವು ಬೇಕಂದರೆ ಅಡುಗೆ ಸೋಡಾನು ಹಾಕೋಬೋದು. ಅಡುಗೆ ಸೋಡಾ ಹಾಕಿದರೆ ಅಷ್ಟೊಂದು ಇದು ಆಗಲ್ಲ. ಇದು ಸ್ವಲ್ಪ ಕ್ರಿಸ್ಪಿಯಾಗಿರ್ಬೇಕಂದ್ರೆ ನಾವು ಸೋಡಾ ಹಾಕ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಈ ಥರ ಮಿಕ್ಸ್ ಮಾಡಿ ನಾವು ಮೆಂತ್ಯ ವಡೆ ಮಾಡೋಣ. ಇವಾಗ ಸಖತ್ತಾಗಿರುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಮಾಡಿದ್ರೇ ಇದು ಸೂಪರಾಗಿ ಬರೋದು ಮೆಂತ್ಯ ವಡೆ. ನೋಡಿ, ಒಂದು ನಿಮಿಷ ಇದು ಇದೇ ಥರ ಕಲಿಸ್ಬಿಟ್ಟು ನಾವು ಒಂದೇ ಒಂದು ನಿಮಿಷ ಇದನ್ನು ಮುಚ್ಚಿ ಇಡೋಣ. ಯಾಕಂದರೆ ಈರುಳ್ಳಿ ಸ್ವಲ್ಪ ನೀರು ಬಿಡ್ತಿರ್ತದೆ, ಅದಕ್ಕೆ ಒಂದು ನಿಮಿಷ ಮುಚ್ಚಿಟ್ಟು ನಾವು ಎಣ್ಣೆ ಕಾಯಿದ್ರಾಗೆ ಒಂದು ನಿಮಿಷ ಮುಚ್ಚಿಡೋಣ. ಆಮೇಲೆ ನಾನು ಒಡತಂತೆ ಈ ಥರ ಮಾಡಿಬಿಟ್ಟು ನಾವು ವಡೆ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಇದನ್ನು ನಾವು ನೆನೆಯಕ್ಕೆ ಬಿಡೋಣ. ನೋಡಿ, ಇವಾಗ ಒಂದು ನಿಮಿಷ ಆಗಿದೆ ಇದು. ನೋಡಿ, ಯಾವ ಥರ ಈರುಳ್ಳಿ ನೀರು ಬಿಟ್ಟಿದೆ ಅಂತ, ತುಂಬ ಚೆನ್ನಾಗಿರುತ್ತೆ ಇದನ್ನು. ಇವಾಗ ನಾವು ಇದೇ ಥರ ಇವಾಗ ನಾವು ಏನು ಮಾಡ್ಬೇಕಂದ್ರೆ ಈ ಥರ ನಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜು ನಾವು ಚಿಕ್ಕ ಚಿಕ್ಕದಾಗೆ ಈ ಥರ ಮೆಂತ್ಯ ವಡೆ ನಾವು ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಚೆನ್ನಾಗಿ ಮಾಡಿ ಇಟ್ಕೊಂಡ್ಬಿಟ್ರೆ ಸಖತ್ತಾಗಿರುತ್ತೆ, ಸೂಪರಾಗಿರುತ್ತೆ. ನಾನು ತಟ್ಟೆಯಲ್ಲಿ ಎಲ್ಲನೂ ಇದೇ ಥರ ಮಾಡಿ ಇಟ್ಕೊತೀನಿ. ನೋಡಿ, ನೀವು ಇದೇ ಥರ ಮಾಡಿಬಿಟ್ಟು ವಡೆ ಹಾಕಿ ನೋಡಿ, ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ನೋಡಿ, ಇಷ್ಟೇ ಕೈಯಲ್ಲೇ ಸಿಂಪಲ್, ಇದೇನು ತುಂಬ ಕೆಲಸನೂ ಹಿಡಿಯಲ್ಲ. ಈರುಳ್ಳಿ ಮೆಂತ್ಯ ಸೊಪ್ಪಿದ್ರೆ ಸಾಕು, ಈ ಥರ ಮೆಂತ್ಯ ವಡೆ ಮಾಡಿಕೊಡಿ ಮಕ್ಕಳಿಗೆ, ಸಖತ್ತಾಗಿರುತ್ತೆ. ನೋಡಿ, ಇದೇ ಥರ ನಾನು ಎಲ್ಲನೂ ಮಾಡ್ಕೊಂಬರ್ತೀನಿ, ಬನ್ನಿ. ಈ ಥರ ನಾನು ಎಲ್ಲನೂ ಒಂದೆರಡು ತಟ್ಟೆಗೆ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಎಣ್ಣೆ ಕಾಯ್ದಿದೆ, ಎಣ್ಣೆಗೆ ಹಾಕಿ ತೋರಿಸ್ತೀನಿ.
ನೋಡಿ, ಇವಾಗ ಎಣ್ಣೆ ಕಾಯ್ದಿದೆ, ನಾನು ಎಣ್ಣೆಯಲ್ಲಿ ಹಾಕ್ತಾಯಿದ್ದೀನಿ.
ಎಷ್ಟು ಚೆನ್ನಾಗಿ ಬರುತ್ತೆ ಅಂತೆ. ಒಂದ್ಸತಿ ನೀವು ಮೆಂತ್ಯ ಸೊಪ್ಪಿದ್ರೆ ಸಾಕು, ವಡೆ ಮಾಡಿ ಮಕ್ಕಳಿಗೆ ಕೊಡಿ, ಸಖತ್ತಾಗಿರುತ್ತೆ. ಇವಾಗ ನಾನು ನಾಲ್ಕು ನಾಲ್ಕು ಹಾಕ್ತೀನಿ. ಸ್ವಲ್ಪ ಹಾಕಿದ ತಕ್ಷಣ ತಿರುವಕ್ಕೆ ಹೋಗಬೇಡಿ, ಒಂದು ನಿಮಿಷ ಬಿಟ್ಬಿಟ್ಟು ನೀವು ತಿರುವಿ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ನಾನು ತಿರುತ್ತಾ ಇದ್ದೀನಿ. ನೋಡಿ, ತಿರುಬಿಟ್ಟು ಹಾಕಿ ಸಖತ್ತಾಗಿರುತ್ತೆ ಇದು. ಮೆಂತ್ಯ ಸೊಪ್ಪಿನ ವಡೆ ತಿಂದ್ರಂತೂ ಸಖತ್ ಕಳೆದೋಗ್ಬಿಡ್ತೀರ. ಈಗೆಲ್ಲ ಹಬ್ಬಗಳು ಬರ್ತಾ ಇದ್ದಾವ, ಒಂದೇ ಥರ ವಡೆ ತಿಂದು ತಿಂದು ಬೇಜಾರಾಗಿದೆ ಆಗಿರುತ್ತೆ. ಎಲ್ಲ ಥರ ವಡೆನೂ ಮಾಡಿ ನೋಡಿ. ಮೆಂತ್ಯ ಸೊಪ್ಪಿನ ವಡೆ ಒಂಥರ ಡಿಫ್ರೆಂಟಾಗೈತಿ, ಇದನ್ನು ಮಾಡಿ ನೀವು ನೋಡಿ, ಅದ್ರ ಟೇಸ್ಟ್ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇವಾಗ ಇದು ರೆಡಿಯಾಗಿದೆ. ನಾನು ತೆಗೆದುಬಿಟ್ಟು ನಿಮಗೆ ಎಣ್ಣೆಯಿಂದ ತೋರಿಸ್ತಾ ಇದ್ದೀನಿ. ನೋಡಿ, ರೆಡಿಯಾಗಿದೆ. ಇದು ನಾನು ಒಂದು ತಟ್ಟೆಗೆ ತೆಗಿತಾ ಇದ್ದೀನಿ. ಇದೇ ಥರ ನಾನು ಎಲ್ಲನೂ ಮಾಡ್ಕೊಂಬರ್ತೀನಿ, ಬನ್ನಿ.
ಮೆಂತ್ಯ ವಡೆ ರೆಡಿ ಆಯಿತು. ಹಬ್ಬಗಳು ಬಂದಾಗೆ ಮಕ್ಕಳು ಸಾಯಂಕಾಲ ತಿಂಡಿ ಕೇಳಿದಾಗೆ ಮನೇಲಿ ಮೆಂತ್ಯ ಸೊಪ್ಪಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ಥರದ್ದೊಂದು ವಡೆ ಮಾಡಿಕೊಡಿ ಮಕ್ಕಳಿಗೆ. ತಿಂದು ಇದನ್ನು ಮಾಡಿ ನೀವು ತಿಂದು ಟೇಸ್ಟ್ ನೋಡಿ, ನೀವು ಬೇಕಂದರೆ ಕಮೆಂಟ್ ಮಾಡ್ಬೋದು. ಅಷ್ಟು ಚೆನ್ನಾಗಿರುತ್ತೆ ಇದು ವಡೆ. ನೀವು ಮೆಂತ್ಯ ಸೊಪ್ಪಿದ್ರೆ ಸಾಕು, ಈ ಥರ ಒಂದು ವಡೆ ಮಾಡ್ಕೊಂಡು ತಿನ್ಬೋದು. ನೋಡಿ, ಈ ಥರ ಇರುತ್ತೆ. ನಾನಿವಾಗ ಮುರಿದು ತೋರಿಸ್ತೀನಿ. ನೋಡಿ, ಸೊಪ್ಪಿರೋದಕ್ಕೆ ಈ ಥರ ಕಾಣಿಸುತ್ತೆ. ನೀವು ಒಂದು ಸತಿ ಇದನ್ನು ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ಮೆಂತ್ಯ ವಡೆ ಮಾಡಿ ತಿಂದ್ಬಿಟ್ಟು ನೀವು ಆಮೇಲೆ ನಿಮಗೆ ಗೊತ್ತಾಗುತ್ತೆ ಮೆಂತ್ಯ ಸೊಪ್ಪಿನ ವಡೆ ಎಷ್ಟು ಚೆನ್ನಾಗಿರುತ್ತಂತೆ. ಒಬ್ಬೊಬ್ರು ಸೊಪ್ಪು ತಿನ್ನೋಕ್ಕೆ ಇಷ್ಟಪಡಲ್ಲ, ಕಹಿ ಇರುತ್ತಂತೆ. ಈ ಥರ ವಡೆ ಮಾಡಿಕೊಟ್ರೆ ಮಕ್ಕಳು ತುಂಬ ಚೆನ್ನಾಗಿ ತಿನ್ಕೊತಾರೆ. ಈ ಥರ ವಡೆ ನೀವು ಮಾಡಿಕೊಡಿ. ಮೆಂತ್ಯ ಸೊಪ್ಪಿನ ವಡೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.